Hi hello friends, welcome back to my channel. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವಾಗ ಸಂಜೆ ಸುಮಾರು ನಾಲ್ಕು ಗಂಟೆ ಆಗಿದೆ. ಕಾಫಿ ಕುಡಿದು ಇವಾಗ ಸ್ವಲ್ಪ ಸ್ಟೇರ್ ಕೇಸ್ ಎಲ್ಲ ಗುಡಿಸ್ತಾ ಇದ್ದೀನಿ. ಇಲ್ಲೆಲ್ಲ ಇನ್ನೂ ಮಳೆ ಬಂದಿಲ್ಲ, ಹಾಗಾಗಿ ಮಣ್ಣು ಪೂರ್ತಿ ಡ್ರೈ ಆಗಿಬಿಟ್ಟು ಧೂಳು, ಸಣ್ಣ ಸಣ್ಣ ಧೂಳು ಇರುತ್ತಲ್ಲ ಅದೆಲ್ಲ ಬಂದು ಮೆಟ್ಲುಗಳ ಮೇಲೆ ಕೂತ್ಕೊಳ್ಳುತ್ತೆ. ಪ್ರತಿದಿನ ಅಲ್ಲದೆ ಇದ್ದರೂ ಕೂಡ ಒಂದಿನ ಬಿಟ್ಟು ಒಂದಿನ ಗುಡಿಸ್ಲೇಬೇಕು. ಇನ್ನು ವಾರಕ್ಕೆ ಎರಡು ಸಲ ಅಥವಾ ತುಂಬ ಗಲೀಜಾಗಿಲ್ಲ ಅಂದರೆ ಒಂದು ಸಲ ಮೇಲಿಂದ ಕೆಳಗಡೆವರೆಗೂ ಪೂರ್ತಿ ತೊಳೆದ್ಬಿಟ್ಟು ಒರೆಸ್ಕೊತೀನಿ ಮಾಪಲ್ಲಿ. ಕೆಲಸದವ್ರು ಇಲ್ಲದೆ ನಾವೇ ಎಲ್ಲ ಕೆಲಸಗಳನ್ನು ಮಾಡ್ಕೊಳ್ಳುವಾಗ ಎಲ್ಲದನ್ನೂ ಒಂದೇ ದಿನ ಮಾಡೋದಕ್ಕಾಗಲ್ಲ. ಮನೆ ಒಳಗಡೆ ಹಾಗೆ ಮನೆ ಹೊರಗಡೆ ಎರಡೂ ಕೂಡ ಒಂದೇ ದಿನ ಕ್ಲೀನ್ ಮಾಡ್ತೀವಿ ಅಂದರೆ ಅದು ಕಷ್ಟನೇ. ಬೇರೆ ಏನೇ ಕೆಲಸ ಮಾಡೋದಕ್ಕೂ ಕೂಡ ನಮಗೆ ಸಮಯ ಸಿಗೋದಿಲ್ಲ, ಹಾಗೆ ತುಂಬಾ ಸ್ಟ್ರೈನ್ ಆಗ್ತೀವಿ. ಮನೆ ಒಳಗಡೆ ಗುಡಿಸಿ ಒರೆಸೋವಂಥ ಕೆಲಸ ಇದ್ದಿದ್ದ ದಿವಸ ಈಚೆ ನಾನು ಒರೆಸೋದಕ್ಕೆ ಅಥವಾ ತೊಳೆಯೋದಕ್ಕೆ ಹೋಗೋದಿಲ್ಲ. ಅಂದರೆ ಮೆಟ್ಲುಗಳನ್ನು ಯಾವತ್ತು ಮನೇನ ಒರೆಸೋವಂಥ ಕೆಲಸ ಇರೋದಿಲ್ವೋ ಅಂತಹ ದಿನ ಸ್ಟೇರ್ ಕೇಸ್ ತೊಳೆಯೋ ಅಂಥದ್ದು ಅಥವಾ ಪಾರ್ಕಿಂಗ್ ಕ್ಲೀನ್ ಮಾಡೋವಂಥ ಕೆಲಸಗಳನ್ನು ಇಟ್ಕೋತೀನಿ. ಇನ್ನು ಈ ಬೇಸಿಗೆಗಾಲದಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಗೆಲ್ಲ ಬಿಸಿಲು ತ ತುಂಬಾ ಜಾಸ್ತಿ ಇರುತ್ತೆ. ಒಂಬತ್ತು ಗಂಟೆ ಮೇಲೆ ಅಡುಗೆ ಮನೆಯಲ್ಲೂ ಕೂಡ ಏನು ಅಡುಗೆ ಕೆಲಸನೂ ಮಾಡೋದಕ್ಕಾಗಲ್ಲ, ಹಾಗೆ ಬೇರೆ ಯಾವುದೇ ಕೆಲಸಗಳನ್ನು ಕೂಡ ಮಾಡೋದಕ್ಕಾಗಲ್ಲ. ಆದಷ್ಟು ಏಳು ಗಂಟೆ ಒಳಗಡೆ ಕ್ಲೀನಿಂಗ್ ಕೆಲಸಗಳನ್ನು ಮುಗಿಸ್ಕೋಬೇಕು ಅಥವಾ ಸಾಯಂಕಾಲ ನಾಲ್ಕು ಗಂಟೆ ಮೇಲೆ ಬೇರೆ ಕೆಲಸಗಳನ್ನು ಮಾಡ್ಕೋಬೇಕಾಗತ್ತೆ.
ಕೆಳಗಿನವರೆಗೂ ಮೆಟ್ಲನ್ನೆಲ್ಲ ಗುಡಿಸಿ ಕ್ಲೀನ್ ಮಾಡಿದ್ದಾದಮೇಲೆ ಇವಾಗ ಟೆರೇಸಿಗೆ ಬಂದಿದ್ದೀನಿ. ಇಲ್ಲಿ ಗಿಡಗಳಿಗೆ ನೀರು ಹಾಕುವಂಥ ಕೆಲಸ ಪ್ರತಿದಿನ ಕೂಡ ಇರುತ್ತೆ. ಎಷ್ಟೇ ಸ್ಟ್ರೆಸ್ಸು ಅಥವಾ ಏನೇ ಬೇಜಾರಿದ್ರೂ ಕೂಡ ಆ ಮೇಲೆ ಟೆರೆಸ್ ಮೇಲೆ ಬಂದು ಆ ಗಿಡಗಳ ಮುಖ ನೋಡಿದ್ರೆ ಒಂಥರ ನೆಮ್ಮದಿ ಅನಿಸುತ್ತೆ. ಆ ಹಸಿರನ್ನು ನೋಡಿದ್ರೆ ಸಾಕು, ಕಣ್ಣೆಲ್ಲ ತಂಪು ಅನಿಸುತ್ತೆ. ತುಂಬಾ ಮುಖ್ಯವಾಗಿ ಟೆರೆಸಲ್ಲಿ ಒಂದೆರಡು ಗಿಡಗಳನ್ನು ಅಥವಾ ಮನೆ ಮುಂದೆ ಒಂದೆರಡು ಗಿಡಗಳನ್ನು ಹಾಕ್ಕೊಳ್ಳೋದ್ರಿಂದ ಫಿಸಿಕಲಿ ಮೆಂಟಲಿ ನಮಗೆ ತುಂಬಾ ಉಪಯೋಗ ಕೂಡ ಇದೆ. ಆ ಗಿಡಗಳಿಗೆ ನೀರು ಹಾಕೋದು, ಗೊಬ್ಬರ ಹಾಕೋದು ಅಥವಾ ರೀಪಾಟಿಂಗ್ ಮಾಡೋದು ಇದೆಲ್ಲವೂ ಕೂಡ ಫಿಸಿಕಲ್ ಎಕ್ಸಸೈಸ್ ಅಂತಲೇ ಹೇಳ್ಬೋದು. ಸಂಜೆ ಸನ್ಸೆಟ್ನ ನೋಡ್ತಾ ಗಿಡಗಳಿಗೆಲ್ಲ ನೀರು ಹಾಕಿ ಕೆಳಗಡೆ ಬಂದು ಮತ್ತೆ ಸ್ನಾನ ಮಾಡಿಕೊಂಡು ಇವಾಗ ಅಡುಗೆಗೆ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ಚಪಾತಿ ಜೊತೆಗೆ ಕಾಂಬಿನೇಷನ್ ಆಗಿ ಸೀಗಡಿ ಹಾಕಿ ಮೊಟ್ಟೆ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಡ್ರೈ ಆಗಿರುವಂಥ ಸೀಗಡಿ, ಅಂದರೆ ಡ್ರೈ ಪ್ರಾನ್ಸ್ ಸಿಗುತ್ತಲ್ವ ಸಣ್ಣ ಸಣ್ಣದು, ಅದನ್ನು ಒಣಗಿಸಿರೋ ಅಂಥದ್ದನ್ನು ಮೊದಲು ಚೆನ್ನಾಗಿ ಹುರಿದು ಅನಂತರ ಅದನ್ನು ಸ್ವಲ್ಪ ನೀರಿನಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ಅನಂತರ ಮೊಟ್ಟೆ ಪಲ್ಯ ಮಾಡಬೇಕಾಗತ್ತೆ. ಯಾವ ರೀತಿ ಮಾಡೋದು ಅಂತಲೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಹಾಗಾದರೆ ನೋಡ್ಕೊಂಡು ಬರೋಣ. ಮೊದಲಿಗೆ ಸೀಗಡಿನ ಎಷ್ಟು ಬೇಕೋ ನಿಮಗೆ ಮೊಟ್ಟೆ ಪಲ್ಯಕ್ಕೆ ಅಷ್ಟನ್ನು ತಗೊಂಡು ಮೊರದಲ್ಲಿ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಮರಳು ಹಾಗೆ ಸಣ್ಣ ಸಣ್ಣ ಈ ಕಪ್ಪೆ ಚಿಪ್ಪು ಶಂಖಗಳೆಲ್ಲ ಇರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡಿ ಅನಂತರ ಬಾಣಲಿಲಿ ಹಾಕ್ಕೊಂಡು ಚೆನ್ನಾಗಿ ಹುರಿಬೇಕು. ಅದರ ವಾಸನೆ ಎಲ್ಲ ಸ್ವಲ್ಪ ಹೋಗೋವರೆಗೂ ಹುರ್ಕೊಂಡು ಅನಂತರ ಅದನ್ನು ಒಂದು ಬಿಸಿ ನೀರಿನಲ್ಲಿ ಸ್ವಲ್ಪ ಬಿಸಿನೀರಲ್ಲಿ ಹಾಕಿ ಅಥವಾ ತಣ್ಣೀರಲ್ಲೇ ಹಾಕಿ ಕ್ಲೀನಾಗಿ ಒಂದೆರಡು ಸಲ ತೊಳ್ಕೊಳ್ಬೇಕು. ಮತ್ತು ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕಿ ಎಣ್ಣೆ ಕಾದ ನಂತರ ಈರುಳ್ಳಿನ ಹಾಕೋಬೇಕು. ಈರುಳ್ಳಿನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಒಂದು ಎರಡು ಮೂರು ಈರುಳ್ಳಿನ ಹೆಚ್ಚಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕಿ ಅದರ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಇದು ಫ್ರೈ ಆಗ್ತಾ ಇರುವಾಗ ಸೈಡಲ್ಲಿ ನಾನು ಹುರಿದಿರೋವಂಥ ಪ್ರಾನ್ಸ್ ಅಂದರೆ ಸೀಗಡಿನ ನೀರಿನಲ್ಲಿ ನೆನೆಸಿಟ್ಟಿದ್ದೀನಿ. ನೀರಿನಲ್ಲಿ ನೆನೆಸಿಟ್ಟಿರೋವಂಥ ಪ್ರಾನ್ಸ್ ಏನಿದೆ ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಎರಡು ಸಲ ಹಿಂಡಿ ನೀರಿಲ್ಲದೆ ಇರೋ ಥರ ನಾವು ಫ್ರೈ ಮಾಡ್ಕೊಂಡಿದ್ದೀವಲ್ಲ ಈರುಳ್ಳಿ ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದಕ್ಕೆ ಹಾಕೋಬೇಕು. ಇನ್ನು ಈ ಸೀಗಡಿಗಳು ನಿಮಗೆ ಸಂತೆಗಳಲ್ಲಿ ಸಿಗುತ್ತೆ, ಅಂದರೆ ಲೋಕಲಲ್ಲಿ ಹಳ್ಳಿಗಳಲ್ಲೆಲ್ಲ ಸಂತೆ ಮಾರ್ತಾರಲ್ವ ಆ ಕಡೆ ಸಿಗುತ್ತೆ. ಒಣಮೀನು ಅಥವಾ ಸೀಗಡಿ ಮತ್ತು ಕರ್ಮೀನು ಇದೆಲ್ಲ ಸಿಗುತ್ತೆ, ನೀವು ಅಲ್ಲಿ ತೊಗೊಂಡು ಬರ್ಬೋದು. ಅಥವಾ ಈಗೆಲ್ಲ ನಾರ್ಮಲ್ ಅಂಗಡಿಗಳಲ್ಲೂ ಸಿಗುತ್ತಂತೆ, ನನಗೆ ಗೊತ್ತಿಲ್ಲ, ನಾವು ಸಂತೆಯಲ್ಲಿ ತೊಗೊಂಡು ಬಂದಿದ್ದಿದ್ದು. ಈ ಸೀಗಡಿನ ಬರೀ ನಾವು ಮೊಟ್ಟೆ ಪಲ್ಯ ಮಾಡೋದಕ್ಕಲ್ಲದೆ ಮೊಸಪ್ಪಿಗೆ ಹಾಗೆ ಬೇರೆ ಸಾಂಬಾರುಗಳಿಗೂ ಕೂಡ ಹುರಿದ್ಬಿಟ್ಟು ಸೇರಿಸ್ತಾರಂತೆ.
ನನಗೆ ಅಷ್ಟಾಗಿ ಗೊತ್ತಿರಲಿಲ್ಲ. ಹಾಗೆ ನಾನು ಇದು ಮೊದಲನೇ ಸಲ ಮೊಟ್ಟೆ ಪಲ್ಯ ಮಾಡ್ತಾ ಇರೋವಂಥದ್ದು ಸೀಗಡಿನ ಬಳಸಿ. ನನಗೆ ಇದನ್ನು ಯಾವ ರೀತಿ ಯೂಸ್ ಮಾಡಬೇಕು ಅಂತಲೂ ಕೂಡ ಗೊತ್ತಿರಲಿಲ್ಲ. ಕೆಲವರು ಹೇಳೋ ಪ್ರಕಾರ ಬರೀ ಹುರಿದ್ಬಿಟ್ಟು ನಾವು ಅಡುಗೆಗೆ ಹಾಕ್ಕೊಂಡ್ರೇ ಸಾಕು ಅಂತ ಹೇಳ್ತಾರೆ. ಆದರೆ ಸೀಗಡಿಗಳು ಈ ಸಮುದ್ರದಲ್ಲಿ, ನದಿಯಲ್ಲಿ ಸಿಗೋದ್ರಿಂದ ಜಾಸ್ತಿ ಮರಳೆಲ್ಲ ಇರುತ್ತೆ. ಅದನ್ನು ಹಾಗೆ ಹಾಕಿದ್ರೆ ಮರಳು ಮರಳು ಬಾಯಿಗೆ ಸಿಗೋವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಹುರಿದ್ಬಿಟ್ಟು ಒಂದು ಸಲ ಅಥವಾ ಎರಡು ಸಲ ನೀಟಾಗಿ ತೊಳೆದು ಜಾಲಿಸಿ ಆನಂತರನೇ ನಾವು ಅಡುಗೆಗೆ ಬಳಸೋದು ಉತ್ತಮ. ಹುರಿದು ತೊಳೆದಿರೋಂಥ ಸೀಗಡಿನ ಈರುಳ್ಳಿ ಫ್ರೈ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ಇವಾಗ ಮಸಾಲ ಪೌಡರ್ಸ್ನ ಹಾಕೋತಾ ಇದ್ದೀನಿ. ಅಚ್ಕಾರದ ಪುಡಿ, ಹಾಗೆ ಧನಿಯಾ ಪುಡಿ, ಗರಂ ಮಸಾಲ ಇದನ್ನೆಲ್ಲದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಜೊತೆಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ನಾವು ಇವಾಗೆ ಸೇರಿಸ್ಕೋಬೋದು. ಹಾಗೆ ಸ್ವಲ್ಪ ಪೆಪ್ಪರ್ ಪೌಡರ್ನು ಕೂಡ ಸೇರಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಕೂಡ ಇಲ್ಲಿ ಪೆಪ್ಪರ್ ಪೌಡರ್ನ ಸ್ವಲ್ಪ ಸೇರಿಸಿದ್ದೀನಿ. ಎಲ್ಲ ಮಸಾಲ ಪೌಡರ್ಸ್ನ ಹಾಕೊಂಡ್ಮೇಲೆ ಚೆನ್ನಾಗಿ ಒಂದು ಸಲ ಫ್ರೈ ಮಾಡ್ಕೋಬೇಕು. ಆ ಮಸಾಲ ಎಲ್ಲ ಚೆನ್ನಾಗಿ ಆ ಪ್ರಾನ್ಸ್ಗೆಲ್ಲ ಕೋಟ ಆದಮೇಲೆ, ಚೆನ್ನಾಗಿ ಫ್ರೈ ಆದಮೇಲೆ ಮೊಟ್ಟೆಯನ್ನು ನಾವು ಒಡೆದ್ಬಿಟ್ಟು ಇದಕ್ಕೆ ಸೇರಿಸ್ಬೋದು. ಕೆಲವೊಬ್ಬರಿಗೆ ಮೊಟ್ಟೆನ ಜಾಸ್ತಿ ಹಾಕ್ಕೊಂಡ್ರೆ ಇಷ್ಟ ಆಗುತ್ತೆ, ಇನ್ನು ಕೆಲವರಿಗೆ ಈರುಳ್ಳಿ ಹಾಗೆ ಬೇರೆ ಏನಾದರೂ ಹಾಕ್ತೀವಲ್ವ, ಅಂದರೆ ಈ ಸೀಗಡಿ ಆಗಿರ್ಬೋದು ಅಥವಾ ಬೇರೆ ಸೊಪ್ಪುಗಳಾಗಿರ್ಬೋದು ಹಾಕ್ತೀವಲ್ಲ, ಅದು ಜಾಸ್ತಿ ಇದ್ದರೆ ಇಷ್ಟ ಆಗುತ್ತೆ. ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ಆ ಮೊಟ್ಟೆಗಳನ್ನು ನೀವು ಸೇರಿಸ್ಬೋದು. ನಾನಿವತ್ತು ಇಷ್ಟು ಸೀಗಡಿ ಮತ್ತು ಈರುಳ್ಳಿಗೆ ನಾಲ್ಕು ಮೊಟ್ಟೆಗಳನ್ನು ಸೇರಿಸ್ತಾ ಇದ್ದೀನಿ. ಇನ್ನು ಸುಮಾರು ಜನ ಮನೆಯಲ್ಲಿ ಮೊಟ್ಟೆ ಪಲ್ಯನ ಮಾಡಿದಾಗ ಮೊಟ್ಟೆ ಪಲ್ಯ ಮಾಡಿರೋಂಥ ಬಾಣಲಿಯನ್ನು ಕ್ಲೀನ್ ಮಾಡೋದು ಸ್ವಲ್ಪ ಕಷ್ಟ ಅಂತ ಹೇಳ್ತಾರೆ. ಅಂದರೆ ಆ ಮೊಟ್ಟೆ ಎಲ್ಲ ಜಾಸ್ತಿ ಬಾಣಲಿಗೆ ಅಂಟ್ಕೊಂಡ್ಬಿಡುತ್ತೆ. ಅದನ್ನು ಕ್ಲೀನ್ ಮಾಡುವಾಗ ಸ್ವಲ್ಪ ನೆನೆಸ್ಬೇಕು, ಹಾಗೆ ಕೆರಿಬೇಕು ಅದನ್ನು, ಅಥವಾ ಸ್ಟೀಲ್ ಸ್ಕ್ರಬ್ಬರಲ್ಲಿ ನಾವು ಉಜ್ಜಬೇಕಾಗತ್ತೆ ಅಂತ ಹೇಳ್ತಾರೆ. ಮೊಟ್ಟೆ ಹಾಕಿದ ತಕ್ಷಣವೇ ನಾವು ಮಿಕ್ಸ್ ಮಾಡೋದಕ್ಕೆ ಹೋಗಬಾರ್ದು. ಸ್ವಲ್ಪ ಹೊತ್ತು ಮುಚ್ಚಿಟ್ಟಾಗ ಮೊಟ್ಟೆ ಚೆನ್ನಾಗಿ ಬೇಯುತ್ತೆ. ಬೆ ಒಂದು ಅರ್ಧ ಭಾಗ ಬೆಂದಿದೆ ಅಂತ ಗೊತ್ತಾದ ಮೇಲೆ ನಾವು ಅದನ್ನು ಮಿಕ್ಸ್ ಮಾಡ್ಕೊಬೇಕು. ಮೊಟ್ಟೆ ಹಾಕಿದ ತಕ್ಷಣವೇ ನಾವು ಮಿಕ್ಸ್ ಮಾಡಿಬಿಟ್ಟಾಗ ಮೊಟ್ಟೆ ಬೇಗನೆ ಬಾಣಲಿಗಾಗಿರ್ಬೋದು ಅಥವಾ ಯಾವುದೇ ಪಾತ್ರೆಗಾಗಲಿ ಅಂಟ್ಕೊಂಡ್ಬಿಡುತ್ತೆ. ನೋಡಿ, ಈ ಮೊಟ್ಟೆ ಪಲ್ಯಕ್ಕೆ ಮೊಟ್ಟೆನ ಹಾಕಿ ನಾನು ಹಾಗೆ ಮುಚ್ಚಿಟ್ಟಿದ್ದೆ. ಇವಾಗ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಪೂರ್ತಿಯಾಗಿ ಬೆಂದಿಲ್ಲ, ಅಂದರೆ ಅರ್ಧಂಬರ್ಧ ಬೆಂದಿದೆ. ಇವಾಗ ಇದನ್ನು ಮಿಕ್ಸ್ ಮಾಡಿಕೊಂಡು ಅನಂತರ ಚೆನ್ನಾಗಿ ಫ್ರೈ ಮಾಡಿಕೊಂಡಾಗ ಮೊಟ್ಟೆ ಪಲ್ಯ ತುಂಬ ಉಡಿ ಉಡಿಯಾಗಿ ಚೆನ್ನಾಗಿ ಬರುತ್ತೆ. ಬಾಣಲಿಗೆ ಅಷ್ಟಾಗಿ ಕಚ್ಕೊಳ್ಳೋದಿಲ್ಲ. ಮೊಟ್ಟೆ ಹಾಕಿದ್ಮೇಲೆ ಒಂದು ಹತ್ತು ಹದಿನೈದು ನಿಮಿಷ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ಅದರ ಹಸಿ ವಾಸನೆ ಹೋಗೋವರೆಗೂ. ಮೊಟ್ಟೆ ಚೆನ್ನಾಗಿ ಫ್ರೈ ಆಗಲಿಲ್ಲ ಅಂತಂದರೆ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ. ಈಗ ಒಂದು ಐದು ಹತ್ತು ನಿಮಿಷ ಆಗಿದೆ. ನೋಡ್ತಾ ಇರ್ಬೋದು ಎಷ್ಟು ಉದುರುದ್ರಾಗಿ ಬಂದಿದೆ ಅಂತ. ಇವಾಗ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನ ಹೆಚ್ಚಿ ಹಾಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ಜಾಸ್ತಿ ಎಲ್ಲ ನಾವು ಮಿಕ್ಸ್ ಮಾಡಿ ಅಥವಾ ಫ್ರೈ ಮಾಡೋದಕ್ಕೆ ಹೋಗಬಾರ್ದು. ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಮೊಟ್ಟೆ ಪಲ್ಯ ರೆಡಿ ಆಗುತ್ತೆ. ತುಂಬ ಸಿಂಪಲಾಗಿ ಮಾಡ್ಕೊಳ್ಳೋ ಅಂಥದ್ದು. ಸೀಗಡಿ ಬದಲು ನುಗ್ಗೆ ಸೊಪ್ಪು ಅಥವಾ ನುಗ್ಗೆ ಹೂವನ್ನು ಹಾಕ್ಕೊಂಡ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ.
ಇವಾಗ ಮೊಟ್ಟೆ ಪಲ್ಯ ರೆಡಿ ಆಯಿತು. ಇಲ್ಲಿ ಚಪಾತಿನ ಬೇಯಿಸ್ತಾ ಇದ್ದೀನಿ ನಾನು. ಒಂದು ಕಡೆ ಚಪಾತಿನ ಬೇಯಿಸ್ತಾ ಮತ್ತೊಂದು ಕಡೆ ಕೌಂಟರ್ ಟಾಪ್ನು ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇನ್ನು ನೀವು ನೋಡಿರ್ಬೋದು, ಕೌಂಟರ್ ಟಾಪ್ ಮೇಲೆ ಮಡಕೆಯನ್ನು ಇಟ್ಟಿದ್ದೀವಿ. ಬೇಸಿಗೆಯಲ್ಲಿ ನೀರಂತೂ ತುಂಬಾ ಬಿಸಿ ಆಗ್ತಾಯಿದೆ. ವಾಟರ್ ಫಿಲ್ಟ್ರಲ್ಲಿ ಇದ್ರೂ ಕೂಡ ತುಂಬಾ ಬಿಸಿ ಆಗುತ್ತೆ. ಅದಕ್ಕೋಸ್ಕರ ಮಡಕೆ ಆಲ್ರೆಡಿ ನಮ್ಮ ಮನೇಲಿತ್ತು, ಅದನ್ನು ನೀಟಾಗಿ ತೊಳೆದ್ಬಿಟ್ಟು ಒಂದು ಎರಡು ಮೂರು ದಿವಸ ಬೇರೆ ನೀರನ್ನು ತುಂಬಿಸಿ ಇಟ್ಟಿದ್ದೆ. ಅದರ ಮಣ್ಣು ವಾಸನೆ ಎಲ್ಲ ಹೋದ್ಮೇಲೆ ಇವಾಗ ಫಿಲ್ಟ್ರ್ ವಾಟರ್ನ ಫಿಲ್ ಮಾಡಿ ಅದನ್ನು ಕೌಂಟರ್ ಟಾಪ್ ಮೇಲೆ ಇಟ್ಟಿದ್ದೀನಿ. ಬೇಕಾದಾಗ ಅದೇ ನೀರನ್ನು ಬಳಸ್ಕೋತೀವಿ ಕುಡಿಯೋದಕ್ಕೆಲ್ಲ. ಅಡುಗೆಗೆಲ್ಲ ನಾರ್ಮಲಾಗಿ ಬೇರೆ ನೀರನ್ನು ಯೂಸ್ ಮಾಡ್ತೀವಿ. ಚಪಾತಿ ಕೂಡ ರೆಡಿ ಆಯಿತು. ಇವಾಗ ಊಟ ಮಾಡಬೇಕು. ಪ್ರಾನ್ಸ್ ಹಾಕಿ ಮಾಡಿರುವಂಥ ಈ ಎಗ್ ಬುರ್ಜಿ ತುಂಬಾ ಚೆನ್ನಾಗಿತ್ತು. ಅದರಲ್ಲೂ ಚಪಾತಿಗೆ ಒಂದು ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ನೀವು ಕೂಡ ಈ ಪ್ರಾನ್ಸಲ್ಲಿ ಬೇರೆ ಏನಾದರೂ ಅಂದರೆ ಬೇರೆ ಯಾವುದಾದ್ರೂ ಅಡುಗೆಯನ್ನು ಮಾಡೋದಾದರೆ ಖಂಡಿತವಾಗ್ಲೂ ನನಗೆ ಕಮೆಂಟ್ಸಲ್ಲಿ ತಿಳಿಸಿ ಯಾವ ರೀತಿ ಮಾಡ್ತೀರಾ ಅನ್ನೋದನ್ನು ನಾನು ಕೂಡ ಟ್ರೈ ಮಾಡ್ತೀನಿ. ನೀವು ಇವತ್ತು ನಾನ್ ವೆಜ್ ಮಾಡಿದ್ದೀವಿ, ಮೊಟ್ಟೆ ಪಲ್ಯ, ಅದರಲ್ಲೂ ಸೀಗಡಿ ಹಾಕಿ. ನಾಳೆ ರಾಮನವಮಿ ಇದೆ, ಹಾಗಾಗಿ ಇವತ್ತೇ ಎಲ್ಲ ನೀಟಾಗಿ ಮಾಡಿರೋದಷ್ಟನ್ನು ತಿಂದು ಆ ಪಾತ್ರೆಗಳನ್ನೆಲ್ಲ ಕ್ಲೀನ್ ಮಾಡಿ ಗ್ಯಾಸ್ ಸ್ಟವ್ನು ಕೂಡ ನೀಟಾಗಿ ಒರೆಸಿ ಕೌಂಟರ್ ಟಾಪ್ನೆಲ್ಲ ಕ್ಲೀನ್ ಮಾಡಬೇಕು. ಯಾಕಂದರೆ ಮತ್ತೆ ನಾಳೆ ಬೆಳಗ್ಗೆ ಎದ್ದು ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋದು ಸ್ವಲ್ಪ ತಡ ಆಗುತ್ತೆ, ಹಾಗೆ ತುಂಬ ಕಿರಿಕಿರಿ ಅನಿಸುತ್ತೆ. ಇವತ್ತೇ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ಎದ್ದು ಮನೆಯೆಲ್ಲ ನೀಟಾಗಿ ಒರೆಸ್ಬಿಟ್ಟು ಸ್ನಾನ ಮಾಡ್ಕೊಂಡು ಪೂಜೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಗುಡ್ ಮಾರ್ನಿಂಗ್. ಇದು ನೆಕ್ಸ್ಟ್ ಡೇ ರಾಮನವಮಿ ದಿವಸ. ನೆನ್ನೆ ರಾತ್ರಿ ಮಲಗೋದಕ್ಕಿಂತ ಮುಂಚೆನೇ ಗ್ಯಾಸ್ ಸ್ಟವು ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡಿದ್ದೆ. ಬೆಳಗ್ಗೆ ಎದ್ದು ಮನೆಯನ್ನೆಲ್ಲ ಗುಡಿಸಿ ಒರೆಸಿ ಸ್ನಾನ ಮುಗಿಸ್ಕೊಂಡು ಬಂದು ಇವಾಗ ಗ್ಯಾಸ್ ಸ್ಟವ್ ಪೂಜೆ ಮಾಡ್ತಾಯಿದ್ದೀನಿ. ದೇವರ ನೈವೇದ್ಯಕ್ಕೆ ಏನು ಇವತ್ತು ಗ್ಯಾಸ್ ಸ್ಟವ್ ಮೇಲೆ ಮಾಡದೇ ಇದ್ದರೂ ಕೂಡ ಗ್ಯಾಸ್ ಸ್ಟವ್ ನೆನ್ನೆ ನಾನ್ ವೆಜ್ ಮಾಡಿದ್ರಿಂದ ಒಂದು ಸಲ ಪೂಜೆ ಮಾಡಿ ಆಮೇಲೆ ಏನೇ ತಿಂಡಿ ಆಗಿರ್ಬೋದು ಅಡುಗೆ ಆಗಿರ್ಬೋದು ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಕಾರಣಕ್ಕೆ ಮೊದಲು ಗ್ಯಾಸ್ ಸ್ಟವ್ಗೆ ಅರಿಶಿನ ಕುಂಕುಮ ಇಟ್ಟು ಹೂವನ್ನ ಇಟ್ಟು ಆನಂತರ ಆಗ್ನೇಯ ದೀಪವನ್ನು ಕೂಡ ಇವತ್ತು ಹಚ್ತಾ ಇದ್ದೀನಿ. ಯಾಕಂದರೆ ನೆನ್ನೆ ನಾನ್ ವೆಜ್ ಮಾಡಿದ್ವಲ್ವ, ಒಂದು ಪಾಸಿಟಿವ್ ವೈಬ್ಸ್ ಇರಲಿ ಅಂತ ಅಂದ್ಬಿಟ್ಟು.
ಅಗ್ನಿಮೂಲೆ ಅಂದರೆ ಅಡುಗೆ ಮನೆಯಲ್ಲಿ ಒಂದು ಮರದ ಪೀಸ್ ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ಅರಿಶಿನ ಹಚ್ಚಿ ಅಕ್ಕಿ ಹಿಟ್ಟಿನಿಂದ ಆಗಲಿ ಅಥವಾ ರಂಗೋಲಿ ಪುಡಿಯಿಂದ ಆಗಲಿ ಒಂದು ಚಿಕ್ಕದಾಗಿ ರಂಗೋಲಿ ಹಾಕೋಬೇಕು. ನಾನು ಪದ್ಮದ ರಂಗೋಲಿಯನ್ನು ಹಾಕಿ ಅದ್ರ ಮೇಲೆ ಅರಿಶಿನ ಕುಂಕುಮ ಇಟ್ಟು ದೀಪವನ್ನು ಹಚ್ಚುತ್ತೀನಿ. ತಾಯಿ ಅನ್ನಪೂರ್ಣೇಶ್ವರಿನ ನೆನಪಿಸ್ಕೊಂಡು ಈ ಆಗ್ನೇಯ ದೀಪವನ್ನು ಹಚ್ಚಿ ಆನಂತರ ಗ್ಯಾಸ್ ಸ್ಟವ್ ಪೂಜೆಯನ್ನು ಕೂಡ ಮಾಡಿ ದೇವರ ನೈವೇದ್ಯಕ್ಕೆ ಅಂತಂದ್ಬಿಟ್ಟು ಕೋಸಂಬರಿ, ಪಾನಕ, ಮಜ್ಜಿಗೆಯನ್ನು ಕೂಡ ರೆಡಿ ಮಾಡಿದೆ. ಪೂಜೆಗೂ ಮುಂಚೆನೇ ನೈವೇದ್ಯಕ್ಕೆಲ್ಲ ರೆಡಿ ಮಾಡಿಟ್ಕೊಂಡ್ರೆ ಮ ಪೂಜೆ ಮಧ್ಯೆ ಎದ್ದು ನಾವು ಮತ್ತೆ ಅದನ್ನೆಲ್ಲ ರೆಡಿ ಮಾಡ್ಕೊಂಡು ಹೋಗಿ ಕೂತ್ಕೊಂಡು ಪೂಜೆ ಮಾಡೋದು ತಪ್ಪತ್ತೆ ಅಂತ ಪೂಜೆಗೆ ಏನೇನು ಬೇಕೋ ಅದೆಲ್ಲವೂ ಕೂಡ ಸಿದ್ಧತೆ ಮಾಡ್ಕೊಂಡಿದ್ದೆ. ಇವಾಗ ದೀಪ ಕೂಡ ಹಚ್ಚಿದ್ದೀನಿ. ನೈವೇದ್ಯಕ್ಕೆ ಏನೇನು ಬೇಕೋ ಅದೆಲ್ಲವೂ ಕೂಡ ಇಟ್ಕೋತಾ ಇದ್ದೀನಿ. ರಾಮನಿಗೆ ನೈವೇದ್ಯವನ್ನು ಮಾಡಿ ಆನಂತರ ಆರತಿ ಮಾಡಿದ್ರೆ ಪೂಜೆ ಸಮಾಪ್ತಿ ಆಗುತ್ತೆ. ಸೊ ಈ ರೀತಿ ಸರಳವಾಗಿ ನಮ್ಮ ಮನೆಯಲ್ಲಿ ರಾಮನವಮಿ ಹಬ್ಬವನ್ನು ಮಾಡಿದ್ವಿ. ನಿಮ್ಮ ಎಲ್ಲರ ಮನೆಯಲ್ಲೂ ಕೂಡ ರಾಮನವಮಿ ಹಬ್ಬ ಚೆನ್ನಾಗಾಯಿತು ಅಂತ ಅಂದ್ಕೊಳ್ತೀನಿ. ಹಾಗೆ ಈ ವಿಡಿಯೋನೂ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ಬರೀ ತಿಳಿಸೋದನ್ನು ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.